ಹಲೋ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಾಯ್ಸ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ಕುರಕುರ ಅಂತ ಕೇಳಿಸ್ತಾ ಇದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಮಾರ್ನಿಂಗೇ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಇದು ಬಂದು ಲಾಸ್ಟ್ ಶುಕ್ರವಾರದ ವೀಡಿಯೋ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವತ್ತು ವೀಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಲ್ವ, ಸೇಮ್ ಅದೇ ಥರನೇ ಪೂಜೆನ ಮಾಡಿದ್ದೀನಿ. ಹಂಗಾಗ್ಬಿಟ್ಟು ಬೇಗ ಇನ್ನೂ ಸ್ವಲ್ಪ ಬೇಗ ಮುಗಿಸೋಣ ಪೂಜೆ ಅಂತ ಅನ್ನಿಸ್ತು. ಹಂಗಾಗ್ಬಿಟ್ಟು ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಪೂಜೆ ಆದಮೇಲೆ ಇದೊಂದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಬಂದು ಡ್ರೈ ಫ್ರೂಟ್ಸನ್ನು ಇಟ್ಟಿದ್ದೆ. ಪೂಜೆ ಎಲ್ಲ ಮುಗಿದು ಆಮೇಲೆ ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಆಮೇಲೆ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ, ಆರೂವರೆ ಆಗಿದೆ. ಇವಾಗ ಬಂದು ಹೊರಗಡೆ ಇನ್ನೂ ಯಾರೂ ಎದ್ದಿಲ್ಲ. ಆರೂವರೆ ಆದ್ರೂ ಸಿಟಿಗಳ ಟೌನ್ಗಳಲ್ಲೆಲ್ಲ ಸ್ವಲ್ಪ ಹಂಗೆ ಅಂತ ಅನ್ಕೋತೀನಿ, ಸ್ವಲ್ಪ ಲೇಟ್ ಎಲ್ಲರೂ ಎದ್ದೇಳೋದು. ನಾನು ತುಂಬ ಸಲ ಲೇಟಾಗಿ ಎದ್ದೇಳ್ತೀನಿ, ಬಟ್ ಈ ಥರ ಪೂಜೆ ಏನಾದರೂ ಮಾಡಬೇಕು ಅಂತಂದರೆ ನಾನು ಟೈಮಿಂಗ್ದೆಲ್ಲನೂ ಇದೇ ಮಾಡಲ್ಲ, ಬೇಗನೆ ಎದ್ಬಿಡ್ತೀನಿ. ಹಾಗೇನೆ ಇವತ್ತು ಅಷ್ಟೊತ್ತಿಗೆ ಎದ್ದಿದ್ದರಿಂದ ಎಲ್ಲ ಕೆಲಸನೂ ಮುಗಿದಿತ್ತು. ತಿಂಡಿಗೆ ಬಾಕ್ಸಿಗೆ ಮಾತ್ರ ಮಾಡಬೇಕಾಗಿತ್ತು, ಅನ್ನ ಸಾಂಬಾರೇ ಊಟ ಮಾಡಬೇಕಿತ್ತು ಮಕ್ಕಳು ಇವತ್ತು. ರೀಸನ್ ಬಂದು ಸಾಂಬಾರು ಜಾಸ್ತಿ ಇತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ರಾತ್ರಿನೇ ಹೇಳಿದ್ದೆ, ಹ್ಞೂ ಅಂದಿದ್ರು ಮಕ್ಕಳು. ಹಂಗಾಗ್ಬಿಟ್ಟು ತಿಂಡಿನೂ ಮಾಡೋಂಗಿರಲಿಲ್ಲ, ಸ್ವಲ್ಪ ಮಾಡಬೇಕಿತ್ತಲ್ವ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಅಮ್ಮನೂ ಎದ್ದು ಬಂದಳು. ಎಬ್ ಅವಳು ಎದ್ಬಿಟ್ಟು ನನಗೆ ನೆಲ ಎಲ್ಲ ಒರೆಸ್ಕೊ ಸಾರಿ ಕಸ ಗುಡಿಸ್ಕೊಟ್ಲು ನೆಲ ಒರೆಸ್ಕೊಳ್ಳೋಕ್ಕೆ. ಆಮೇಲೆ ಹೋಗಿ ಮತ್ತೆ ಮಲಗಿಬಿಟ್ಟಿದ್ಲು. ಇವಾಗ ಎಬ್ಬಿಸಿ ತಲೆಗೆಲ್ಲ ಎಣ್ಣೆ ಹಚ್ಚಿ ಸ್ನಾನಕ್ಕೆ ಹೋಗುವಂತ ಕಳಿಸಿ ನಾನಿವಾಗ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೀ ಮಾಡ್ಕೊಂಡಿದ್ದೆ ನನಗೇನೆ. ಇವಾಗ ಎಲ್ಲರೂ ಎದ್ರಲ್ವ, ಅವ್ರಿಗೆಲ್ರಿಗೂ ಕೊಡೋಣ ಅಂತಂದ್ಬಿಟ್ಟು ನಾನು ಟೀನ ಬಿಸಿ ಮಾಡಿಕೊಡ್ತಾಯಿದ್ದೀನಿ. ಟೀನ ಪದೇ ಪದೇ ಬಿಸಿ ಮಾಡಬಾರ್ದು ಅಂತಾರೆ, ಮತ್ತೇನು ಪದೇ ಪದೇ ಆಗಲೆಲ್ಲ ಮಾಡೋದು ಅಂದ್ಬಿಟ್ಟು ಆವಾಗಲೇ ಮಾಡಿಟ್ಟಿದ್ದೆ. ಹಂಗಾಗ್ಬಿಟ್ಟು ಇವಾಗ ಸ್ವಲ್ಪ ಬಿಸಿ ಮಾಡಿ ಕೊಡೋಣ ಅಂತ ನಾನು ಕುಡ್ದಾಗ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು, ಹಂಗಾಗಿ ಒಂದು ಸ್ಪೂನ್ ಸಕ್ಕರೆನ ಹಾಕಿ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ. ಈ ಕಡೆ ಸಾಂಬಾರು ಕೂಡ ಬಿಸಿಗಿಟ್ಟಿದ್ದೆ. ನಾನು ಹೇಳಿದೆ ಅಲ್ವಾ ರಾತ್ರಿ ಸಾಂಬಾರು ಅಂತ, ಸೊಪ್ಪು ಸಾಂಬಾರು ಸಖತ್ ಟೇಸ್ಟಿಯಾಗಿತ್ತು. ಬಟ್ ಅದು ಏನಾಗಿತ್ತು ಅಂದರೆ ಸೊಪ್ಪು ಯಾಕೋ ಬೆಂದಂಗೆ ಆಗಿರಲಿಲ್ಲ. ಎಷ್ಟು ವಿಷಲ್ ಹೊಡ್ಸಿದ್ದೆ ಆದ್ರೂ ಬೆಂದಿಲ್ವೇನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಸಪ್ ಸಪ್ರೇಟ್ ಥರ ಅನಿಸುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳನ್ನು ತಿನ್ನಲ್ಲ ಅಲ್ವಾ, ಹಂಗಾಗಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟೆ <laughs> ಜಾರಲ್ಲಿ. ಹಂಗಾಗಿ ಸ್ವಲ್ಪ ಸಾಂಬಾರು ಜಾಸ್ತಿ ಆಗಿಬಿಡ್ತು. ಸ್ವಲ್ಪ ರುಬ್ಬಿರೋದೆಲ್ಲ ಹಾಕಿದ್ರೆ ಗಟ್ಟಿಗಾಗುತ್ತಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಯಿತು. ಹಂಗಾಗಿ ನಾನು ಅನ್ನ ಸಾಂಬಾರನ್ನ ಊಟ ಮಾಡೋಣ ಅಂತ ಹೇಳಿದ್ದೆ. ಆಮೇಲೆ ನಿನ್ನೆ ಏನು ಪ್ರಿಪ್ರೇಷನ್ ಎಲ್ಲ ಪೂಜೆಗೆಲ್ಲ ಪ್ರಿಪ್ರೇಷನ್ ಯಾವ ರೀತಿಯಾಗಿ ಮಾಡ್ಕೋತೀನಿ ಅಂತ ಹೇಳಿದ್ದೆ ಅಲ್ವಾ, ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂತಂದರೆ ನನ್ನ ಹಸ್ಬೆಂಡ್ ಮನೆಗೆ ಬರ್ತಿದ್ದಂಗೆ ಅತ್ತೆಗೆ ಹುಷಾರಿಲ್ಲ ಅಂಥೇಳಿ ಹೇಳಿದ್ರು. ಹಂಗಾಗಿ ಊರಿಗೆ ಹೋಗಿ ಕರ್ಕೊಂಬಂದ್ವಿ. ನೈಟೇನೆ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿದ್ವಿ, ನಾವೇ ಕರ್ಕೊಂಬಂದ್ವಿ. ಹಂಗಾಗಿ ರಾತ್ರಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಂದಿದ್ದ ತಕ್ಷಣ ಅಡುಗೆ ಬೇರೆ ಮಾಡಬೇಕಿತ್ತಲ್ವ, ಲೇಟಾಗಿತ್ತು ಆಲ್ರೆಡಿ ಅಂತ ಹೇಳಿ. ನೀವು ಆಗಲೇ ನೋಡಿದ್ರೆ ಅಮ್ಮಗೆ ತಲೆಗೆಣ್ಣೆ ಹಚ್ಬೇಕಾದ್ರೆ ಮಲಗಿದ್ರಲ್ವ, ಹಂಗಾಗಿ ತೋರಿಸ್ಲಿಲ್ಲ. ಮತ್ತು ಅವ್ರಿಗೆ ಕ್ಯಾಮ್ರಾ ಮುಂದೆ ಎಲ್ಲ ಬರೋದಕ್ಕೆ ಅಷ್ಟು ಕಂಫರ್ಟ್ ಅನಿಸಲ್ಲ, ಹಂಗಾಗಿ. ಆಮೇಲೆ ಹಾಸ್ಪಿಟಲ್ಗೆ ಅಲ್ಲೇ ತೋರಿಸ್ಕೊಂಬಂದಿದ್ವಿ. ಅಲ್ಲೇ ನಮ್ಮ ಮನೆಯವರ ಮಾವನ ಮಗ ತೋರಿಸಿದ್ರು, ಅವರಿಗೆ ದುಡ್ಡು ಕೊಟ್ಬಿಟ್ಟು ಎಷ್ಟಾಗಿತ್ತು ಅಂತ. ಆಮೇಲೆ ಕರ್ಕೊಂಬಂದ್ವಿ. ಬಂದಮೇಲೆ ಮಾತ್ರೆ ಎಲ್ಲ ನುಂಗಿದ್ರು. ಆಮೇಲೆ ಪಪ್ಪಾಯ ಎಲೆದು ರಸ ಅದೆಲ್ಲನೂ ಮಾಡಿಕೊಟ್ಟು ಇಷ್ಟು ಮಾಡಿದೆ. ಇವಾಗ ನೋಡ್ತಾ ಇದ್ದೀರಾ, ಸ್ವಲ್ಪ ನೀರು ಬರುತ್ತೆ ಬೆಳಿಗ್ಗೆನೆ, ಕುಡಿಯೋದಕ್ಕೆ ನೀರು ಇಟ್ಕೊಂಡೆ, ಅಡುಗೆ ಮಾಡೋದಕ್ಕೆ ಕುಡಿಯೋದಕ್ಕೆ ಫಿಲ್ಟರ್ ನೀರು ಕುಡಿತೀವಿ. ಆಮೇಲೆ ಇವಾಗ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿಗೆ ಏನಪ್ಪ ಅಂತಂದರೆ ಬಾಕ್ಸಿಗೆ ಮಾತ್ರ ಮಾಡ್ತಾಯಿದ್ದೀನಿ, ಬಾಕ್ಸಿಗೆ ಹಾಕಲ್ಲ ನಾನು. ಮನೆಯಲ್ಲೇ ತಿನ್ನೋದಕ್ಕೆ ಮಾಡಿದಾಗೂ ಬಾಕ್ಸಲ್ಲಿ ಸ್ವಲ್ಪ ಬೇರೆ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ಆದರೆ ಇವತ್ತು ಬಾಕ್ಸಿಗೆ ಅವಲಕ್ಕಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಅದರಲ್ಲಿ ಏನು ಮಾಡಬೇಕು ಮಕ್ಳಿಗೆ ಬಾಕ್ಸಿಗೆ ಅಂತಲೇ ನನಗೆ ತಲೆನೇ ಓಡಲಿಲ್ಲ ಬೆಳ ಬೆಳಿಗ್ಗೆನೆ. ಹಂಗಾಗ್ಬಿಟ್ಟು ಸದ್ಯಕ್ಕೆ ಇರಲಿ ಅಂತೇಳಿ ಮಕ್ಕಳಿಗೂ ಅಡ್ಜಸ್ಟ್ ಮಾಡ್ಕೊಳ್ರಪ್ಪ, ಸ್ವಲ್ಪ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಏನೋ ಪೂಸಿ ಹೊಡೆದು ಅವಲಕ್ಕಿನ ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕಡಲೆಬೇಳೆನ ಹಾಕಿ ಅದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು, ನಿನ್ನೆ ಚಿತ್ರಾನ್ನ ಮಾಡಿದ್ದೆ, ಅದರದ್ದು ಗೊಜ್ಜು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದೇ ಗೊಜ್ಜಲ್ಲಿ ನಾನಿವತ್ತು ಅವಲಕ್ಕಿನ ಮಾಡಿ ಕೊಡ್ತಾಯಿದ್ದೀನಿ. ಸಪ್ರೇಟಾಗಿ ಮತ್ತು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಮಾಡ್ತಾಯಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟೇ ಗೊಜ್ಜು ಸ್ವಲ್ಪ ಇತ್ತು, ಹಂಗಾಗಿ ಬಾಕ್ಸಿಗೆ ಮಾತ್ರ ಹಾಕಿ ಕೊಟ್ಟಿದ್ದು. ಇಲ್ಲ ಅಂದಿದ್ರೆ ಮನೆಯಲ್ಲೂ ತಿನ್ನೋದಕ್ಕೆ ಕೊಡ್ತಾಯಿದ್ದೆ. ಆಮೇಲೆ ಮನೇಲಿ ಅನ್ನ ಸಾಂಬಾರು ಊಟ ಮಾಡಿಕೊಂಡ್ರು ಮಕ್ಕಳು. ಇದಿಷ್ಟೇ, ನೀವು ಹಿಂಗೆ ಮಾಡ್ಬೋದು. ಕಡಲೆಬೇಳೆನ ಹಾಕಿರಲಿಲ್ಲ ಚಿತ್ರಾನ್ನಕ್ಕೆಲ್ಲ. ನಾನು ಕಡಲೆಬೇಳೆ ಶೇಂಗಾ ಬೀಜ ಹಾಕಿದ್ರೆ ಮಕ್ಕಳಿಗೆ ಇಷ್ಟ ಆಗಲ್ಲ. ಬಟ್ ಅವಲಕ್ಕಿಗೆ ಶೇಂಗಾ ಬೀಜ ಕಡಲೆಬೇಳೆ ಎಲ್ಲ ಹಾಕಿದ್ರೇ ಚೆನ್ನಾಗಿರೋದು. ನಾನು ಕಡಲೆಬೇಳೆ ಹಾಕಿದ್ದೀನಿ, ಶೇಂಗಾ ಬೀಜ ಹಾಕೋದನ್ನೇ ಮರ್ತೋಯ್ತು. ಹಂಗೆ ಅದನ್ನು ಈಗ ವೀಡಿಯೋ ನೋಡುವಾಗ ಗೊತ್ತಾಗ್ತಾಯಿದೆ ನಾನು ಶೇಂಗಾ ಬೀಜನೇ ಹಾಕಿಲ್ಲ ಮಕ್ಕಳಿಗೆ ಅಂತ. ಟೇಸ್ಟ್ ಚೆನ್ನಾಗಿದೆ ಅಂತಲೇ ಅಂದರು ಮಕ್ಕಳು. ಬಟ್ ಮಧ್ಯಾಹ್ನಕ್ಕೆ ತಿನ್ನೋದಲ್ವ ಪಾಪ, ನನಗೂ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇರುತ್ತೆ ಕೆಲವೊಂದು ಟೈಮು, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಹೇಳಿದ್ನಲ್ಲ ಅತ್ತೆಗೆ ಅದ್ರದ್ದು ಕಷಾಯ ಥರದ್ದು ಮಾಡಿಕೊಟ್ಟು ಅದೆಲ್ಲ ಮಾಡಿದೆ. ಮ ಊಟಕ್ಕೆ ಅಲ್ಲಿ ಒಬ್ಬರೇ ಇರೋದಲ್ವ, ಹಂಗಾಗಿ ಅವ್ರಿಗೆ ಊಟಕ್ಕೆಲ್ಲ ಸರಿ ಹೋಗಲ್ಲ ಅಂತಲೇ ಕರ್ಕೊಂಬಂದಿದ್ದು. ಇಲ್ಲಿ ಬಂದಮೇಲೆ ಸ್ವಲ್ಪ ಮುದ್ದೆ ಎಲ್ಲನೂ ಮಾಡ್ಕೊಳ್ಳೋಣ ಅಂಥೇಳಿ ಕರ್ಕೊಂಬಂದಿದ್ದು. ಗಂಜಿ ಏನಾದರೂ ಮಾಡಿಕೊಡ್ಬೇಕು ಅಂತಂದರೆ ಅಲ್ಲಿ ಯಾರೂ ಇಲ್ಲ, ಅವರೊಬ್ಬರೇ ಇರೋದು ಅಂತ. ಆಮೇಲೆ ಮಕ್ಕಳಿಗೆ ರೆಡಿ ಮಾಡಿ ಎಲ್ಲ ಕಳಿಸಿ ಆಮೇಲೆ ನಾನಿವತ್ತು ಅದೇ ಸಾಂಬಾರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಅವ್ರು ಯಾಕೋ ಮುದ್ದೆನೇ ತಿನ್ನೋದು, ಆದರೆ ಬೇಡ ಅಂತ ಹೇಳಿದ್ರು. ಮುದ್ದೆ ಬೇಡ, ಸ್ವಲ್ಪ ಅನ್ನನೇ ಹಾಕ್ಕೊಡು ಅಂತ. ಸರಿ ಅಂತ ಅಂದ್ಬಿಟ್ಟು ಮಕ್ಳನ್ನ ಕಳಿಸಿದ ಮೇಲೆ ಅದೇ ಸಾಂಬಾರಿಗೆ ಅನ್ನ ಹಾಕ್ಕೊಡೋಣ ಅಂತ ಸುಮ್ಮನಾದೆ.
ಬಿಸಿ ಬಿಸಿ ಅನ್ನ ಮಾಡಿದ್ದೆ ಮಕ್ಕಳಿಗೆ. ಊಟ ಮಾಡ್ತಾಯಿದ್ದಾಳೆ ಅಮ್ಮು. ಅಪ್ಪು ಊಟ ಮಾಡಿಬಿಟ್ಟು ಇವಾಗ ಒಂದೇನೋ ಬುಕ್ಸ್ ಎಲ್ಲ ತೆಗ್ದಿರಲಿಲ್ಲ ಅಂತೇಳ್ಬಿಟ್ಟು ಏನೋ ತೆಕ್ಕೊತಾ ಇದ್ದ. ಆಮೇಲೆ ಪ್ರಾಜೆಕ್ಟ್ದು ಅಂದರೆ ಏನು ಆ್ಯಕ್ಟಿವಿಟಿ ಮಾಡೋದಕ್ಕೆ ಕೊಟ್ಟಿದ್ರು ಒಂದು, ಅದು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಅದನ್ನೇನೋ ರೆಡಿ ಮಾಡ್ಕೋತಾ ಇದ್ದ ಅವನು. ಆಮೇಲೆ ಬಾಕ್ಸ್ ರೆಡಿ ಮಾಡೋಕ್ಕೆ ಇಟ್ಟಿದ್ದೆ ಇಲ್ಲಿ, ಅವನು ಮರ್ತೋಗಿದ್ದ ಅನಿಸುತ್ತೆ, ಸ್ಪೂನ್ ನೋಡ್ಬಿಟ್ಟು ನೆನಪಾಯಿತು. ಆಮೇಲೆ ಬಾಕ್ಸ್ ರೆಡಿ ಮಾಡ್ಕೋತಾ ಇದ್ದೆ, ನೀವು ನೋಡಿದ್ರಿ ಅಂತ ಅನ್ಕೋತೀನಿ. ಈಗ ನೋಡ್ತಾ ಇದ್ದೀರಾ, ನಾನು ಕೂಡ ಅತ್ತೆಗೆ ಸ್ವಲ್ಪ ಬಿಸಿನೀರನ್ನು ಫ್ಲಾಸ್ಕಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ, ಬೇಕು ಅಂದಾಗ ಕುಡ್ಕೋತಾರೆ ಅಂತ. ಅದೇನೇ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀ ನಮ್ಮ ಮನೆಯವ್ರ ಪಾಪ ಮಾಡಿಕೊಟ್ಟಿದ್ರು. ಅದಾದಮೇಲೆ ಮಕ್ಕಳನ್ನೆಲ್ಲ ಕಳಿಸಿ ಇವಾಗ ಬಟ್ಟೆ ಒಣಗಾಕ್ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ ಮೇಲಕ್ಕೆ. ಫಸ್ಟ್ ಬಂದು ಬಟ್ಟೆ ಇಟ್ಬಿಟ್ಟು ಒಣಗಾಕಿರೋ ಬಟ್ಟೆ ತೊಗೊಂಡೋಗಿ ಒಳಗಡೆ ಹಾಕಿ ಇವಾಗ ಮೊಬೈಲ್ ಎತ್ಕೊಂಡು ಬರ್ತಾಯಿದ್ದೀನಿ. ಮಳೆ ನೀರು ಇಲ್ಲಿ ನೋಡಿ ಮೇಲ್ಗಡೆ ಈ ಕಡೆಯಿಂದ ಈಜ್ಲು ಹೊಡಿಯುತ್ತೆ ಅನಿಸುತ್ತೆ, ಎಷ್ಟೊಂದು ನೀರು ನಿಂತಿದೆ. ಗಿಡಕ್ಕೆ ನೀರೇ ಹಾಕಿಲ್ಲ, ಅಲ್ಲಿಗೆ ನೀರು ಸಾಕಾಗುತ್ತೆ, ಮಳೆ ಅಲ್ವಾ, ಚಳಿ ಇರುತ್ತೆ, ಜಾಸ್ತಿ ಬೇಕಾಗಲ್ಲ ಅಂತ ನೀರೇನು ಹಾಕಿಲ್ಲ ಗಿಡಗಳಿಗೆ. ಚೆನ್ನಾಗಿ ಬರ್ತಾಯಿದೆ. ಅದರಲ್ಲಿ ಒಂದು ಏನಾಗಿತ್ತು ಅಂತಂದರೆ, ಇದು ದೊಡ್ಡ ಪತ್ರೆದು ಗಿಡ ತುಂಬ ಉದ್ದ ಬಂದುಬಿಟ್ಟಿತ್ತು. ಅದು ಮುರಿದೋಗ್ಬಿಟ್ರೆ ಕಷ್ಟ ಅಂತಂದ್ಬಿಟ್ಟು ನಾನೇ ಮುರಿದ್ಬಿಟ್ಟು ಪಕ್ಕದಲ್ಲೇ ನೆಟ್ಟಿದ್ದೀನಿ. ಅದಕ್ಕೇ ಹಂಗೆ ಪಕ್ಕದಲ್ಲೇ ಉದ್ದ ಉದ್ದ ಬಂದಂಗೆ ಪಕ್ಕ ಪಕ್ಕದಲ್ಲೇ ನೆಟ್ಕೊಂಡು ಬಂದರೆ ಅಗಲವಾಗಿ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ ಇವಾಗ ಬಟ್ಟೆ ಎಲ್ಲ ಒಣಗಿ ಹಾಕಿದ್ಮೇಲೆ ಅದೊಂದು ಕೆಲಸ ಮುಗಿಸ್ಬಿಡೋಣ, ಮತ್ತು ಆಮೇಲೆ ಅಂದರೆ ಆಗಲ್ಲ ಅಂತ. ಅಲ್ಲಿ ನೋಡಿರಿ ಎರಡು ಉದ್ದ ಬಂದುಬಿಟ್ಟಿತ್ತು, ಅದೆರಡೂ ಕೂಡ ಮುರಿದ್ಬಿಟ್ಟು ನಾನಿವಾಗ ಪಕ್ಕದಲ್ಲಿ ಹಾಕ್ತಾಯಿದ್ದೀನಿ. ಈ ಕಡೆ ನಾನು ಕಾಣಿಸ್ತಾ ಇದೆ ಅಂತ ಹಂಗೆ ತಿರುಗಿಸಿಟ್ಟಿದ್ದೀನಿ, ಅದು ಆ ಕಡೆಯೇ ಇದಾಗಿತ್ತು. ಇಲ್ಲಿ ಇವಾಗ ರೆಡಿ ಮಾಡಿಬಿಟ್ಟು ಅದನ್ನು ಒಣಗಿರೋ ಗಿಡ ತೆಗಿಯೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೊಂಡು ಮರ್ತು ಹಂಗೆ ಬಂದುಬಿಟ್ಟೆ. ಇವಾಗ ಕೆಳಗಡೆ ಬಂದು ಅತ್ತೆಗೆ ಊಟಕ್ಕೆ ಕೊಟ್ಟು ನಾನು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ಹಶ್ವಾಗ್ತಾಯಿತ್ತು, ನಾನು ಸ್ವಲ್ಪ ಊಟ ಮಾಡಿಕೊಂಡೆ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಬಟ್ಟೆ ಮಡ್ಚೋದಿತ್ತು, ಒಂದು ಟೂ ಟೈಮ್ದು ಬಟ್ಟೆಗಳು ಹಾಕಿ ಅದರಲ್ಲೇ ಹುಡ್ಕೋದು ಎತ್ಕೊಳ್ಳೋದು ಇದೇ ಆಗ್ತಾಯಿತ್ತು. ಹಾಗಾಗಿ ಮಡಚಿ ಎತ್ತಿಟ್ಬಿಡೋಣ ಅಂತ ಹೇಳಿಬಿಟ್ಟು ಅದೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ ಅಷ್ಟೇ. ಅದಾದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಸಂಜೆಗೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ವೀಡಿಯೋನ, ಯಾಕಂದರೆ ಅತ್ತೆಗೆ ಮತ್ತೇನಾದರೂ ಬೇಕು ಅಂತಂದರೆ ಮಾಡಿಕೊಡೋದು ಅದು ಇದು ಕೆಲಸದಲ್ಲಿ ಟೈಮ್ ಆಗುತ್ತೆ, ಗೊತ್ತಾಗಲ್ಲ ಅಂತ ಅಂದ್ಕೊಂಡು ಮತ್ತೆ ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಚಟ್ನಿ ಪುಡಿ ಉಪ್ಪಿನಕಾಯಿ ಎಲ್ಲ ಹಾಕಿ ಊಟಕ್ಕೆ ಕೊಟ್ಟು ಇವಾಗ ಬಟ್ಟೆನ ಮಡ್ಚುತ್ತಾ ಇದ್ದೀನಿ. ಇದು ಇಷ್ಟ ಆಯಿತು ಇವತ್ತಿನ ವೀಡಿಯೋ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪೂಜೆ ವಿಷಯದಲ್ಲಿ ಏನೂ ಟಿಪ್ಸ್ಗಳು ಇರಲಿಲ್ಲವಲ್ಲ, ಹಂಗಾಗಿ ನಾನು ಪೂಜೆ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೋಗಲಿಲ್ಲ. ಬಟ್ ಈ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸುಮಾರು ಜನದ್ದು ಬಾಯಲ್ಲಿ ಕೇಳಿದ್ದೀನಿ. ಹಾಗಾಗಿ ನನಗೇನೋ ಗೊತ್ತಿಲ್ಲ, ಮುಂಚೆನೇ ಗೊತ್ತಾಗಿದ್ದರೆ ನಾಲ್ಕು ವಾರನೂ ಮಾಡಿಬಿಡ್ತಾಯಿದ್ದೆ. ಎರಡು ವಾರ ಆದಮೇಲೆ ಗೊತ್ತಾಯಿತು. ಆಮೇಲೆ ನಾನು ಪ್ರಿಪ್ರೇಷನ್ ಮಾಡಿಕೊಂಡು ಇವಾಗ ಎರಡು ವಾರ ಪೂಜೆನ ಮಾಡಿದೆ. ಮುಂಚೆನೂ ನಾಲ್ಕು ಗಂಟೆಗೆಲ್ಲ ಎದ್ದು ಹಿಂಗೇ ಉಪ್ಪಿನ ದೀಪದ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಅದರ ಬಗ್ಗೆ ಯಾರೋ ಪೂಜೆ ಮಾಡಬಾರ್ದು ಅಂತ ಏನೋ ಒಂದು ಕಡೆ ಕೇಳಿದೆ ಅಂತ ಹೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅದು ಏನು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ, ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ನನಗೆ ಆ ಥರ ಎಲ್ಲ ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಕೇಳ್ತಾ ಇದ್ದೀನಿ.
ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಹೋದ ವಾರ ನೋಡಿದ್ರಲ್ವ, ಬಾಗ್ಲಾಕಿತ್ತು, ಅದು ಬಾಗಿಲು ತೆಗೆದಿತ್ತು, ಇನ್ನೂ ಪೂಜೆ ಆಗಿರಲಿಲ್ಲ, ಯಾರೂ ಇರಲಿಲ್ಲ ಅಂತ ಹಂಗಾಗಿ ಹೋಗಲಿಲ್ಲ. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.